ದಶಕಗಳ ಹಿಂದೆ ನಡೆದಂತಹ ಒಂದು ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಯೂಟ್ಯೂಬರ್ ಸಮೀರ್ ಎಂಬುವವರು ಒಂದು ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಹಾಕಿದಾಗ ಎಷ್ಟೊಂದು ರಾದ್ಧಾಂತಗಳು ಈ ರಾಜ್ಯದಲ್ಲಿ ಆದವು ಅಂತ ನಿಮಗೆ ಗೊತ್ತಿದೆ. ದೊಡ್ಡ ಸಂಚಲನವನ್ನೇ ವಿಡಿಯೋ ಸೃಷ್ಟಿಸಿದೆ. 2 ಕೋಟಿಗೂ ಹೆಚ್ಚು ಜನರು ಈ ವಿಡಿಯೋವನ್ನು ವೀಕ್ಷಿಸಿದ್ದಾರೆ, ಬೆಂಬಲಿಸಿದ್ದಾರೆ. ಹುಡುಗಿಯೊಬ್ಬರನ್ನು ಕ್ರೂರವಾಗಿ ಅತ್ಯಾಚಾರ ಮಾಡಿ ಕೊಲೆಗೈದಾಗ ಸಹಜವಾಗಿಯೇ ಮನುಷ್ಯತ್ವವಿರುವಂತಹ ಎಲ್ಲ ಮನುಷ್ಯರು ಅಂತಹ ದೌರ್ಜನ್ಯವನ್ನು ವಿರೋಧಿಸ್ತಾರೆ. ಇಷ್ಟು ವರ್ಷಗಳಾದರೂ ಆ ಹುಡುಗಿಗೆ ನ್ಯಾಯ ಸಿಗಲಿಲ್ಲ ಎಂಬ ಇದೇ ಕಾರಣದಿಂದಾಗಿದೆ ಜನರು ಆ ವಿಡಿಯೋವನ್ನು ದೊಡ್ಡ ಮಟ್ಟದಲ್ಲಿ ವೀಕ್ಷಿಸಿ ಬೆಂಬಲಿಸಿರುವುದು. ಇದರ ಮಧ್ಯೆಯೂ ಕೆಲವೊಂದು ಜನರಿಗೆ ವಿಡಿಯೋ ಅಷ್ಟೊಂದು ಪಥ್ಯವಾಗಲಿಲ್ಲ. ಯಾಕೆ ಈ ರೀತಿ? ದಶಕದ ಹಿಂದೆ ಹುಡುಗಿಯೊಬ್ಬರನ್ನು ಈ ರೀತಿ ಕ್ರೂರವಾಗಿ ಅತ್ಯಾಚಾರ ಮಾಡಿ ಕೊಲೆಗೈದಿದ್ದರು ಹುಡುಗಿಗೆ ನ್ಯಾಯ ಸಿಗಬೇಕು ಎಂಬ ಒಂದು ಹೋರಾಟ ನಡೆಯುತ್ತಿರುವಾಗ, ಇಲ್ಲ, ಹಾಗೆ ನೀವು ನ್ಯಾಯ ಕೇಳಬಾರದು, ಅದೆಲ್ಲ ಮುಗಿದು ಹೋದ ಕತೆ, ಆ ವಿಷಯವನ್ನು ಬಿಟ್ಟು ಬಿಡಿ ಅಂತ ಹೇಳಿ ವಿಷಯಕ್ಕೆ ತಿಪ್ಪೆ ಸಾರಿಸುವಂತಹ ಕೆಲಸವನ್ನು ಕೆಲವರು ಮಾಡುತ್ತಿದ್ದಾರೆ. ಅಂದರೆ ಆ ಅಮಾನವೀಯತೆ ಹಿಂದಿರುವ ಮಾನಸಿಕತೆ ಯಾವುದು, ಅದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಅದು ಯಾವ ಮಾನಸಿಕತೆ ಅಂದರೆ, ಹಿಂದೆ ಗೌರಿ ಲಂಕೇಶ್ ಅವರನ್ನು ಕೊಲೆಗೈದಾಗ ಸಂಭ್ರಮಪಟ್ಟ, ಕೇಕೆ ಹಾಕಿ ನಕ್ಕಂತಹ ಅದೇ ಮನೋಭಾವ. ಈ ಹಿಂದೆ ಜಮ್ಮುವಿನಲ್ಲಿ ಆಶಿಫಾ ಎಂಬ ಹುಡುಗಿಯನ್ನು ಕ್ರೂರವಾಗಿ ಅತ್ಯಾಚಾರ ಮಾಡಿ ಕೊಲೆಗೈದಾಗ ಅದನ್ನು ಬೆಂಬಲಿಸಿದ, ಅದಕ್ಕೆ ಸಂತಸಪಟ್ಟ, ಕೇಕೆ ಹಾಕಿ ನಕ್ಕಂತಹ ಅದೇ ಮನೋಭಾವ. ಹತ್ರಸಲ್ಲಿ, ಉತ್ತರ ಪ್ರದೇಶದ ಹತ್ರಸಲ್ಲಿ ದಲಿತ ಹುಡುಗಿಯೊಬ್ಬರನ್ನು ಅತ್ಯಾಚಾರ ಮಾಡಿ ಕೊಲೆಗೈದಾಗ ಆ ಹುಡುಗಿಯ ಮೃತದೇಹವನ್ನು ಸ್ವಂತ ಕುಟುಂಬಕ್ಕೆ ತೋರಿಸದೆ ರಾತ್ರೋರಾತ್ರಿ ಅಂತ್ಯ ಸಂಸ್ಕಾರ ಮಾಡಿದಂತಹ ಅದೇ ಮನೋಭಾವ. ಗುಜರಾತಲ್ಲಿ ಬಿಲ್ಕೀಸ್ ಬಾನು ಅತ್ಯಾಚಾರಿಗಳನ್ನು, ಕೊಲೆಗಡುಕರನ್ನು ಬಿಡುಗಡೆಗೊಳಿಸಿದ ಮತ್ತು ಅವರು ಬಿಡುಗಡೆಯಾಗಿ ಹೊರಬಂದಾಗ ಮಾಲೆ ಹಾಕಿ ಸ್ವಾಗತಿಸಿದಂತಹ, ಸಂಭ್ರಮಿಸಿದಂತಹ ಅದೇ ಮನೋಭಾವ. ಅದೇ ಮನೋಭಾವ ಇಲ್ಲೂ ಕೂಡ ಬಡ ಹುಡುಗಿಯೊಬ್ಬಳ ಮೇಲೆ ನಡೆದಂತಹ ಅತ್ಯಾಚಾರವನ್ನು ಮರೆಮಾಚಿ ಅದಕ್ಕೂ ಧರ್ಮದ ಲೇಪವನ್ನು ಹಚ್ಚುವಂತಹ ಒಂದು ಪ್ರಯತ್ನ ಮಾಡ್ತಾ ಇದೆ. ಇದನ್ನು ನಾವು ಅರ್ಥೈಸಿಕೊಳ್ಳಬೇಕಾಗಿದೆ.